ಮೂಲಾಧಾರ ಚಕ್ರ ಹರಿದಾಸರ ವಾಣಿಯಲ್ಲಿ ಪ್ರಾಕ್ಟೀಸ್ ಟು. ಮೂಲಾಧಾರ ಚಕ್ರ ಹರಿದಾಸರ ವಾಣಿಯಲ್ಲಿ ಪ್ರಾಕ್ಟೀಸ್ ಟು. ನಾವು ಮೊದಲನೇದರಲ್ಲಿ ನೋಡಿದ್ವಿ ಲಂ ಬೀಜ ಮಂತ್ರ, ಭೂಮಿ ತತ್ವಕ್ಕೆ ಅಭಿಮಾನಿ ಅಂತ ಹೇಳಿಬಿಟ್ಟು. ಈಗ ಮೂಲಾಧಾರ ಚಕ್ರವು ಪಂಚಭೂತಗಳಲ್ಲಿನ ಪೃಥ್ವಿ ತತ್ವದ ಅರ್ಥಾತ್ ಭೂಮಿ ತತ್ವದ ಚಕ್ರವಾಗಿದೆ ಅಂತ ನಾವು ಈಗ ಅಧ್ಯಯನ ಮಾಡ್ತಾ ಇದ್ದೀವಲ್ವ, ತಿಳ್ಕೊಂಡಿದ್ದೀವಿ. ಇನ್ನು ಭೂಮಿ ತತ್ವದ ಬೀಜ ಮಂತ್ರವು ಲಂ ಮಂತ್ರ ಆಗಿದೆ. ಮತ್ತೊಂದೆರಡು ಸಲ ನಾವು ಹೇಳ್ಕೊಳ್ಳೋಣ. ಲಂ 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 ಈ ರೀತಿ ಲಂ ಬೀಜ ಮಂತ್ರವನ್ನು ನಾವು ಅಧ್ಯಯನ ಮಾಡ್ತಾ ನಾವು ಭೂಮಿ ತತ್ವದ ಬೀಜ ಮಂತ್ರವು ಲಂ ಮಂತ್ರ ಆಗಿದೆ ಅಂತ ನೋಡಿದ್ವಿ. ಆದ್ದರಿಂದಲೇ ನಾವು ಮೂಲಾಧಾರ ಚಕ್ರದ ಧ್ಯಾನದಲ್ಲಿ ಲಂ ಬೀಜ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾ ಇದ್ದೀವಿ. ಪರಮಾತ್ಮನ ಪ್ರಸಿದ್ಧ ದಶಾವತಾರಗಳಲ್ಲಿ ವರಾಹಾವತಾರನೂ ಕೂಡ ಒಂದು. ಪರಮಾತ್ಮನ ಪ್ರಸಿದ್ಧವಾದ ಅವ ದಶಾವತಾರಗಳಲ್ಲಿ ವರಾಹ ಅವತಾರವು ಒಂದು. ಸಮಸ್ತವಾದ ಭೂಮಂಡಲವನ್ನು ರಕ್ಷಣೆ ಮಾಡಿದ್ದು ರಕ್ಷಣೆ ಮಾಡಿದ್ದು ಈತನೇ ಅದಕ್ಕೆ ಅಧಿಪತಿ. ಅಂದರೆ ಈ ವರಾಹಾವತಾರದಲ್ಲಿ ಸಮಸ್ತವಾದ ಭೂಮಂಡಲವನ್ನು ರಕ್ಷಣೆ ಮಾಡಿದ್ದರಿಂದ ಈತನೇ ಅದಕ್ಕೆ ಅಧಿಪತಿ ಅಂತ ಅನಿಸ್ಕೊಳ್ತಾನೆ. ಧರಾದೇವಿಯು ಅಂದರೆ ಭೂತಾಯಿಯು ಈತನ ಪತ್ನಿಯು. ವರಾಹದೇವರು ತಿರುಮಲೆಯ ಅಂಜನಾದ್ರಿಯಲ್ಲಿ ವಾಸವಾಗಿ ವಾಸ ಮಾಡ್ತಾ ಇದ್ದರು. ವರಾಹದೇವರು ತಿರುಮಲೆಯ ಅಂಜನಾದ್ರಿಯಲ್ಲಿ ವಾಸ ಮಾಡ್ತಾ ಇದ್ದರು. ತಮ್ಮ ಆಹಾರವಾದ ಕಡಲೆಯನ್ನು ಅಪಹರಿಸುತ್ತಿದ್ದ ವೃಷಭ ಎನ್ನುವ ಅಸುರನನ್ನು ನಿಗ್ರಹಿಸಿ ಬರುತ್ತಿರುವಾಗ ತಮ್ಮದೇ ಇನ್ನೊಂದು ಅವತಾರವಾದ ಶ್ರೀನಿವಾಸನ ಭೇಟಿಯಾಗತ್ತೆ. ಈಗ ಏನು ಮಾಡ್ತಾರೆ ಅವರು, ತಮ್ಮ ಆಹಾರವಾದ ಕಡಲೆ ಕಡಲೆಯನ್ನು ಇದು ಸೇವನೆ ಮಾಡ್ತಾ ಇರ್ತಾರೆ. ಅದನ್ನು ಅಪಹರಿಸ್ತಿದ್ದ ಅಪಹಾರ ಮಾಡ್ತಿ ಮಾಡ್ತಿದ್ದಂಥ ವೃಷಭ ಎನ್ನುವ ದೈತ್ಯ ಅಸುರ ಅವನನ್ನು ನಿಗ್ರಹಿಸಿ ಬರುವಾಗ ತಮ್ಮದೇ ಇನ್ನೊಂದು ಅವತಾರವಾದ ಶ್ರೀನಿವಾಸನ ಭೇಟಿ ಆಗುತ್ತೆ. ಪರಸ್ಪರ ವಿಚಾರ ವಿನಿಮಯ ಎಲ್ಲ ಆಗುತ್ತೆ. ನಾವು ಯಾರ್ಯಾರು ಸಿಕ್ಕರೆ ಮಾತಾಡ್ತೀವಲ್ಲ ಆ ರೀತಿ ಏನು ಎತ್ತ ಅಂತ ಲೋಕ ಲೋಕಕ್ಕೆ ವಿಡಂಬನೆಯಾಗಿ ಮಾ ಅವರು ವ್ಯವಹಾರವನ್ನು ಮಾಡ್ತಾ ಇರ್ತಾರೆ. ಆ ರೀತಿ ಮಾತಾಡ್ಕೋತಾರೆ. ವರಾಹದೇವರು ಅಂಜನಾದ್ರಿಯಲ್ಲಿ ಶ್ರೀನಿವಾಸನಾಗಿ ಶ್ರೀನಿವಾಸನಿಗಾಗಿ ಉಳಿದುಕೊಳ್ಳಲಿಕ್ಕೆ ನೂರು ಅಡಿ ಜಾಗವನ್ನು ಕೊಟ್ಟರು. ಯಾರು? ವರಾಹದೇವರು. ಇದಕ್ಕೆ ಪ್ರತಿಯಾಗಿ ಶ್ರೀನಿವಾಸನು ಏನು ಹೇಳ್ತಾನೆ ಗೊತ್ತಾ? ದರ್ಶನಕ್ಕೆ, ನನ್ನ ದರ್ಶನಕ್ಕೆ ಅಂತ ಬರ್ತಾರೆ ಕಲಿಯುಗದಲ್ಲಿ ಶ್ರೀನಿವಾಸನೇ ಪ್ರಖ್ಯಾತನಾಗ್ತಾನೆ, ಗೊತ್ತಿರ್ತದೆ ಎಲ್ಲ ಅವ್ರ ವ್ಯಾಪಾರ ಅವ್ರಿಗೆ ಗೊತ್ತಿದ್ದೇ ಇರುತ್ತೆ, ಪರಮಾತ್ಮನ ವ್ಯಾಪಾರ. ಇದಕ್ಕೆ ಪ್ರತಿಯಾಗಿ ಶ್ರೀನಿವಾಸ ಹೇಳ್ತಾನೆ ವರಾಹದೇವರಿಗೆ, ನನ್ನ ದರ್ಶನಕ್ಕೆ ಬರುವವರು ಮೊದಲು ವರಹಸ್ವಾಮಿಯ ದರ್ಶನವನ್ನು ಕಡ್ಡಾಯವಾಗಿ ಮಾಡಬೇಕೆಂಬ ಒಡಂಬಡಿಕೆ ಅಂದರೆ ರೂಢಿಯನ್ನು ಇಡ್ ಇಡ್ತಾರೆ. ಇದಕ್ಕೆ ಅಂದರೆ ನನ್ನ ಶ್ರೀನಿವಾಸನ ಸೇವಾ ಶುಶ್ರೂಷಾದಿಗಳನ್ನು ಮಾಡೋದಕ್ಕಾಗಿ ಬಕುಲಾವತಿಯನ್ನು ವರಹದೇವರು ನಿಯಮನ ಮಾಡ್ತಾರೆ. ಇಲ್ಲಿ ಮೊದಲು ಶ್ರೀನಿವಾಸನ ದರ್ಶನ ಮಾಡೋಕ್ಕಿಂತ ಮೊದಲು ವರ ಭೂವರಾಹದೇವರ ದರ್ಶನ ಆಗಬೇಕು ಅಂತ ಅನ್ನೋದನ್ನು ಒಂದು ಸಂಪ್ರದಾಯ ಮಾಡ್ಕೊಂಡ್ಬಂದರು. ಮತ್ತು ಶ್ರೀನಿವಾಸನ ಸೇವಾ ಅವ್ರಿಗೆ ಶುಶ್ರೂಷಾದಿಗಳನ್ನು ಮಾಡಲಿಕ್ಕೆ ಅಂತ ಹೇಳಿ ಬಕುಲಾವತಿಯನ್ನು ವರಾಹದೇವರು ನಿಯಮನ ಮಾಡ್ತಾರೆ. ಯಾಕಂದ್ರೆ ಶ್ರೀನಿವಾಸನಿಗೆ ಬೇಕಲ್ಲ ಎಲ್ಲ ಅನುಕೂಲಗಳನ್ನು ಒದಗಿಸ್ಕೊಡ್ತಾರೆ. ಶ್ರೀನಿವಾಸನ ಊಟಕ್ಕೆ ಉಪಯೋಗವಾಗುವಂತೆ ಪ್ರತಿದಿನ ನವಣಿ ಅಕ್ಕಿ ಭಾಳ ಬ ಇದರಲ್ಲಿ ಬರ್ತದೆ, ಶ್ರೀನಿವಾಸ ಕಲ್ಯಾಣದಲ್ಲಿ ಬರುತ್ತೆ ನವಣಿ ಅಕ್ಕಿ ಬಗ್ಗೆ ತುಂಬ ಬರುತ್ತೆ. ನವಣಿ ಅಕ್ಕಿ ಮತ್ತು ಜೇನುತುಪ್ಪವನ್ನು ಅವಳ ಕೈಯಿಂದ ವರಹಸ್ವಾಮಿಯು ಕಳುಹಿಸಿ ದಿನಾ ಕಳಿಸ್ತಾ ಇರ್ತಾನೆ. ಯಾಕೆಂದರೆ ಅವರು ಇಲ್ಲಿ ಬಂದು ಸ್ಥಳವನ್ನು ಬೇಡಿ ಪಡ್ಕೊಂಡು ಅದೆಲ್ಲ ಒಂದು ಏನಂದ್ರೆ ದೊಡ್ಡವರ ಒಂದು ವ್ಯಾಪಾರ, ಏನಂದ್ರೆ ಆ ರೀತಿ ಒಂದು ಡಿಸ್ಕಷನ್ ಆಗಿರ್ತದೆ. ಆ ಪ್ರಕಾರವಾಗಿ ಇವರನ್ನು ನೋಡ್ಕೊಳ್ಳುವಂಥ ಜವಾಬ್ದಾರಿ ವರಾಹದೇವರದು. ಅದಕ್ಕೋಸ್ಕರ ಬಕುಲಾವತಿಯನ್ನು ಇಟ್ಟು ಈ ಒಂದು ಅಕ್ಕಿ ಮತ್ತು ಇದನ್ನು ಕಳಿಸ್ಕೊಡ್ತಾ ಇರ್ತಾರೆ ದಿನ ಅವ್ರಿಗೆ, ಶ್ರೀನಿವಾಸನಿಗೆ. ಶ್ರೀನಿವಾಸನು ಪದ್ಮಾವತಿಯನ್ನು ವಿವಾಹವಾಗುವ ಸಂದರ್ಭದಲ್ಲಿ ಕುಲದೇವತೆಯನ್ನು ವರಾಹದೇವರು ಸನ್ನಿಧಿಯಲ್ಲೇ ಸ್ಥಾಪ ಸ್ಥಾಪಿಸಿ ಮಾಡ್ತಾರೆ, ಸ್ಥಾಪನೆಯನ್ನು ಮಾಡ್ತಾರೆ. ವರಾಹದೇವರ ಸನ್ನಿಧಿಯಲ್ಲಿಯೇ ಸ್ಥಾಪನೆಯನ್ನು ಮಾಡ್ತಾರೆ. ಆ ಆಯಾ ಅಯ್ಯ ಅವ್ರು ಹೇಳ್ತಾರೆ, ಅಯ್ಯ ವರಾಹ ಮೂರ್ತಿಯೇ, ಧರಾದೇವಿಯನ್ನು ಕರೆದುಕೊಂಡು ನನ್ನ ಮದುವೆಗೆ ಆಕಾಶರಾಜನ ಪಟ್ಟಣಕ್ಕೆ ನೀನು ಬರಬೇಕು ಅಂತ ಹೇಳ್ತಾರೆ. ಏನಂತ ಹೇಳ್ತಾರೆ? ಅಯ್ಯ ವರಾಹಮೂರ್ತಿಯೇ, ಧರಾದೇವಿಯನ್ನು ಕರೆದುಕೊಂಡು ಶ್ರೀನಿವಾಸ ದೇವರು ಹೇಳ್ತಾರೆ, ನನ್ನ ಮದುವೆಗೆ ಆಕಾಶರಾಜನ ಪಟ್ಟಣಕ್ಕೆ ನೀನು ಬರಬೇಕು ಅಂತ ಹೇಳ್ತಾರೆ.
ಶ್ರೀನಿವಾಸ
ಅದೆಲ್ಲ ಮದುವೆ ಎಲ್ಲ ಡಿಸೈ ಡಿಸೈಡ್ ಆಗುತ್ತೆ, ಇದಾಗುತ್ತೆ. ಅದು ಏನಂತಂದರೆ ಇಲ್ಲಿ ನಾವು ಧ್ಯಾನಕ್ಕೆ ಮಹತ್ವವನ್ನು ಕೊಟ್ಟಿರೋದ್ರಿಂದ ಅದನ್ನೆಲ್ಲ ಮತ್ತೆ ನೋಡ್ತಾ ಹೋಗೋಣ. ಹ್ಞೂ ಎಲ್ಲರಿಗೂ ನೀನು ಹಿರಿಯನಾದ್ದರಿಂದ ಶ್ರೀನಿವಾಸ ಹೇಳ್ತಾನೆ ಯಾರಿಗೆ? ವರಾಹಮೂರ್ತಿಗೆ, ಎಲ್ಲರಿಗೂ ನೀನು ಹಿರಿಯನಾದ್ದರಿಂದ ನನ್ನ ಕಾರ್ಯವನ್ನು ಪೂರ್ಣಗೊಳಿಸು ಎಂದು ಶ್ರೀನಿವಾಸನು ವರಾಹದೇವನನ್ನು ಕೇಳಿಕೊಡ್ತಾನೆ ಕೇಳ್ಕೊತಾನೆ. ಕೇಳ್ಕೊಂಡು ಕೇಳ್ಕೊಂಡಾಗ ವರಾಹದೇವರು ಏನು ಹೇಳ್ತಾರೆ? ವರಾಹದೇ ದೇವರು ಮೂರ್ತಿ ನುಡಿತಾರೆ ಏನಂದರೆ, ನಿನ್ನ ಮಾತು ಸರಿಯೇ, ಆದರೆ ನನ್ನ ಪ್ರತಿನಿಧಿಯಾಗಿ ಬಕುಳಾದೇವಿಯು ಎದ್ ಇರುವಳು, ಈ ಕ್ಷೇತ್ರ ರಕ್ಷಣೆಗೆ ನನ್ನನ್ನು ಬಿಟ್ಟು ಬಿಡು ಅಂತ ಹೇಳ್ತಾರೆ. ಯಾಕಂದರೆ ನಾ ಈ ಕ್ಷೇತ್ರವನ್ನೆಲ್ಲ ನೋಡ್ಕೋತಾ ಇದ್ದೀನಿ, ನನ್ನನ್ನು ಬಿಟ್ಟುಬಿಡು, ಬಕುಳಾದೇವಿ ಬರ್ತಾಳೆ ಅಂತ ಹೇಳ್ತಾರೆ.
ಆಗ ಶ್ರೀನಿವಾಸ ದೇವರು ಹಾಗೆ ಆಗಲಿ ಅಂತ ಹೇಳಿಬಿಟ್ಟು ಪರಮಾತ್ಮನ ಎರಡು ರೂಪಗಳ ವಿಚಿತ್ರ ವರ್ತನೆಯು ಇಲ್ಲಿ ಭಕ್ತರಿಗೆ ಆನಂದವನ್ನು ಕೊಡ್ತದೆ, ಸಂತೋಷವನ್ನು ತಂದು ಕೊಡ್ತದೆ. ಯಾಕೆಂದರೆ ಒಂದೇ ಇದು ಅವತಾರಗಳು ಬೇರೆ ಬೇರೆ ಇದ್ದುದರಿಂದ ಇಲ್ಲಿ ಒಂದು ಪರಮಾತ್ಮನ ಲೀಲೆಯನ್ನು ನಾವು ನೋಡಬಹುದು. ಭೂವರಾಹ ದೇವರು ಫಲವತ್ತಾದ ಭೂಮಂಡಲವನ್ನು ಈಗಲೂ ರಕ್ಷಿಸುತ್ತಲೇ ಇದ್ದಾರೆ. ಭೂಮಿಗೆ ಒಡೆಯನಾದ ವರಾಹಸ್ವಾಮಿಯು ಪೃಥ್ವಿ ತತ್ವದ ಅರ್ಥಾತ್ ಭೂಮಿ ತತ್ವದ ಮೂಲಾಧಾರ ಚಕ್ರದಲ್ಲಿನ ನಮ್ಮ ಧ್ಯಾನವು ಸಫಲವಾಗಲಿ ಎಂದು ಭೂದೇವಿಯ ಪತಿಯಾದ ಶ್ರೀ ಭೂವರಾಹ ದೇವರನ್ನು ಕೂಡ ನಾವು ಇಲ್ಲಿ ಪ್ರಾರ್ಥಿಸೋಣ. ಭೂದೇವಿಯರ ಪತಿಯಾದ ಶ್ರೀ ಭೂವರಾಹ ದೇವರೇ, ನಮ್ಮ ಮೂಲಾಧಾರ ಚಕ್ರದಲ್ಲಿನ ಧ್ಯಾನವು ಸಫಲವಾಗುವಂತೆ ಅನುಗ್ರಹಿಸಿರಿ. ಸಂಪೂರ್ಣ ಭೂಮಿಯನ್ನೇ ಹಿರಣ್ಯಾಕ್ಷನು ಘನೋದಕ ಮಹಾಸಾಗರದಲ್ಲಿ ಮುಳುಗಿಸಿದಾಗ ಭೂದೇವಿಯರ ಪತಿಯಾದ ಶ್ರೀ ಭೂವರಾಹದೇವರೇ, ತಾವು ಆ ದುರುಳನನ್ನು ಸಂಹರಿಸಿ ಮತ್ತೆ ಭೂಮಿಯನ್ನು ತನ್ನ ಕಕ್ಷೆಯಲ್ಲಿ ಸ್ಥಾಪಿಸಿರುವುದು ಆ ವಿಷಯವು ನಾವು ಭಾಗವತ ಪುರಾಣದಲ್ಲಿ ಕೇಳ್ತಾ ಇದ್ದೀವಿ ಅಂತ ಇಲ್ಲಿ ಜ್ಞಾಪಿಸ್ಕೊಂಡು ಹೇಳ್ತಾರೆ. ಹೇಳಿ ಮತ್ತೆ ನಾವು ನಮ್ಮ ಲಂ ಬೀಜ ಮಂತ್ರ ಅದನ್ನು ಮರೆಯೋ ಹಾಗಿಲ್ಲ, ಅದನ್ನು ಮತ್ತೊಂದೆರಡು ಸಲ ಹೇಳೋಣ. ಲಂ ಲಂ ಈ ರೀತಿ ಧ್ಯಾನವನ್ನು ಮಾಡ್ತಾ ಸಾಗಬೇಕು. ಮುಂದಿನ ಒಂದು ನಮ್ಮ ಒಂದು ಮೂಲಾಧಾರದ ಒಂದು ಈ ಬೀಜ ಮಂತ್ರವನ್ನು ಮತ್ತೆ ನೆಕ್ಸ್ಟು ನಾವು ಅದನ್ನು ಅಧ್ಯಯನ ಮಾಡ್ತಾ ಹೋಗೋಣ. ಮೂರನೇ ಕಕ್ಷದಲ್ಲಿ ನಾವು ಪ್ರಾಕ್ಟೀಸ್ ಮಾಡೋಣ. ಹರೇ ಶ್ರೀನಿವಾಸ, ನಮಸ್ಕಾರ.
ಧ್ಯಾನ ಪ್ರಶಂಸಾ ಪ್ರಕರಣ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮಕೃಷ್ಣ ಧ್ಯಾನದಿಂದ ಜಗವು ಬೆಳಗಿತು, ಜ್ಞಾನ ಜ್ಯೋತಿ ಎಲ್ಲ ಕಡೆಗೆ ತುಂಬಿ ಹರಿಯಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ.